ಒಂದೇ ಬಾಕಿ.
ನನ್ನನ್ನು ಕಾಪಾಡಿ.
ಯಾರು?
ನೀವು
ನನ್ನನ್ನು ನಾನು ಕಾಪಾಡ್ದು ಕಷ್ಟ, ನೀನು ಎಲ್ಲಿ ಕಾಪಾಡ್ದ?
ಕಾಪಾಡಿ ಕಾಪಾಡಿ ಗೋಪಾಡಿ.
ಜಾಗೃತಿ ಮಾಡ್ಕೋ, ಜಾಗೃತಿ ಮಾಡ್ಕೋ.
ತಡಿ, ನಾನು ಹಾಕ್ತೆ.
ಓ ಓ ಓ ಮಾನ್ ಬೂದಿ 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 ಬಿಟ್ಬಿಡು.
ನಮ್ಮ ಮಾವನ ಬೂದಿ, ನನ್ನ ಮಾವನ ಬೂದಿ.
ಹಾಕ ಹಾಕ ಹಾಕಂತಲ್ಲ, ನಾವು ನೆನ್ಪಡಿ ಹಾಕ
ನಿಮ್ಮ ಕರ್ಮ ಮಾವನ ಬೂದಿ
ಹಾಕ. ಇಲ್ಲ ತಾಗೋದಿ. ವಿಷಯ ಗೊತ್ತಿಲ್ಲ ನಿನಗೆ?
ಇಲ್ಲ.
ಏ ದೇವ್ರೇ, ಪರಮೇಶ್ವರಿಗೆ ಒಬ್ಬ ಮಗ ಹುಟ್ಟಿದ್ದು ಭಸ್ಮದಿಂದಲೇ ಹುಟ್ಟಿದ ಕಾರಣ ಭಸ್ಮಾಸುರ ಅಂತ ಹೆಸರಿಟ್ಟದ್ದು.
ಹಾ ಹಾ,
ಈ ಕಡೆ ನೋಡ
ನೋಡಿ, ಅವನು ನೋಡ್ತಾ ಇದ್ದಾರೆ.
ಪುಣ್ಯತ್ರಿ, ಸೀರೆ ಸಿಗ ಮುಸ್ಕಾಕೋ ಅಂತ ಮೊದಲು ನೋಡ್ತಾ ಇದ್ದ.
ಇದು ಯಾವುದು ಇದು?
ಇದೆಲ್ಲ ಅವಳು ನನ್ನ ಎರಡನೇ ಹೆಂಡತಿ.
ಹಾ
ಈಗ ನಮಗೆ ಎಲ್ಲ ನೋಡಿದ್ರು ಬೊಜ್ಜುದು ಹುಟ್ಟವೆ,
ಹಾ ಹಾ ಹಾ
ಹೌದಪ್ಪ,
ಬೊಜ್ಜುದು ಹುಟ್ಟವೆ.
ಹಾ,
ಭಾರಿ ಭೋಜನ ಭೂರಿ ದಕ್ಷಿಣಿ,
ಹಾಗಾಗಿ ಈಗ ಹೊರಟದ್ದು. ಈಗ ನಿನಗೆಲ್ಲಾದ್ರೂ
ಯಾವುದು?
ಭಾರಿ ಭೋಜನ ಭೂರಿ ದಕ್ಷಿಣಿ.
ಹೊಟ್ಟೆ ನೋಡಿದ್ರೆ ಗೊತ್ತಾಗ್ತದೆ ಈ ವರ್ಷ ಒಳ್ಳೆ ಭೂರಿ ದಕ್ಷಿಣೆ ಸಿಕ್ಕಿದೆ.
ಎಂತದ್ದು? ಹೌದಾ?
ನಿಧಾನ ನಿಧಾನ
ಏ ಮಾನ್ಯ ತಾಗಿದ್ಯಾಕ?
ಮಾಡಿ
ಎತ್ತಿ ಎತ್ತಿ ಎತ್ತಿ, ಅಯ್ಯಪ್ಪ ಎತ್ತಿ ಮೇಲೆ ಎತ್ತಿ, ಅಯ್ಯಮ್ಮ ಯಪ್ಪ.
ನನಗೆ ಎತ್ತಲಿಕ್ಕೆ ಆಗ್ತದೆ ಮಾರ್ರೆ.
ಏ ಮಾಣ್ಯ, ನೀನ್ ತಾಗಿದ್ಯಾಕ?
ಅಯ್ಯೋ ಬಾ ದೇವ್ರೆ.
ಅಪ್ಪಯ್ಯ, ತಾಗಿದ್ದೆಲ್ಲ ನೀವೇ ಬಿದ್ದಿದ್ದು.
ಓ, ನಾನೇ ತಾಗಿ ಬಿದ್ದದ್ದ?
ಹೌದೌದು.
ಏನ್ ತಾಗಿದ್ದ ನೋಡು. ಏನು? ಓ ಹೋ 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 ಹೋ, ಮಣಿಯ, ವೀರಭದ್ರ ವೀರಭದ್ರ.
ವೀರಭದ್ರ,
ಹೌದೌದು, ಖಾಲಿ ಬೀಳು ಖಾಲಿ ಬೀಳು ಖಾಲಿ ಬೀಳು. ಆ ಎಲ್ಲೋ ಸ್ಥಾಪನೆ ಆಗಬೇಕಿದ್ದು ಇಲ್ಲಿ ಬಂದು ಸ್ಥಾಪನೆ ಮಾಡಿಸಿದ್ದಾರೆ.
ಹೌದೌದು, ವೀರಭದ್ರ.
ಆ ಮುಖ ನೋಡು, ಮುಖ ನೋಡು, ಆ ಭಾರಿ ಚಂದ ಕೆತ್ತಿದ್ದಾರೆ, ಭಾರಿ ಚಂದ ಕೆತ್ತಿದ್ದಾರೆ. ಓ ಹೋ ಹೋ ಹೋ, ಆ
ಅಯ್ಯೋ,
ಇದು ವಿಗ್ರಹ ಅಲ್ಲ.
ವಿಗ್ರಹ
ಹೌದು, ಭಟ್ಟ ಅಂದ್ರೆ ಲಟ್ಟ ಬಿಡುವೆ. ಹಾ, ವಿಪ್ರರೇ,
ಮತ್ತೇನು ಹೇಳ್ಬೇಕು?
ಬ್ರಾಹ್ಮಣರು
ಭೂಸುರರೇ, ದ್ವಿಜರೇ, ಭೂಸುರಲ್ಲ, ಹಾ ಬ್ರಾಹ್ಮಣರೇ, ಹಾ ಹಾ ಹಾ.
ಹಾ, ಭೂಸುರರೇ, ಹಾ ಭೂಸುರರೇ, ವಿಪ್ರರೇ, ಭಟ್ರೇ, ಎಲ್ಲಿಗೆ ಹೊರಟೆ?
ಮತ್ತೆ ಎಲ್ಲಿಗೆ ಅಂತ ಕೇಳಿದ.
ಹಾ, ಇಲ್ಲ.
ವಿಷಯ ಗೊತ್ತಿಲ್ಲ ನಿನಗೆ? ಏ ದೇವ್ರೇ, ಪರಮೇಶ್ವರಿಗೆ ಒಬ್ಬ ಮಗ ಹುಟ್ಟಿದ್ದು ಭಸ್ಮದಿಂದಲೇ ಹುಟ್ಟಿದ ಕಾರಣ ಭಸ್ಮಾಸುರ ಅಂತ ಹೆಸರಿಟ್ಟದ್ದು.
ಹಾ ಹಾ,
ಈ ಕಡೆ ನೋಡ
ನೋಡಿ, ಅವನು ನೋಡ್ತಾ ಇದ್ದಾರೆ.
ಪುಣ್ಯತ್ರಿ, ಸೀರೆ ಸಿಗ ಮುಸ್ಕಾಕೋ ಅಂತ ಮೊದಲು ನೋಡ್ತಾ ಇದ್ದ.
ಇದು ಯಾವುದು ಇದು?
ಇದೆಲ್ಲ ಅವಳು ನನ್ನ ಎರಡನೇ ಹೆಂಡತಿ.
ಹಾ, ಎರಡನೇ.
ಹೆಂಡತಿ
ಹಾ,
ಹಾ, ಚಂದ ಇದ್ದ ಕಾರಣವೇ ಮದುವೆ ಆದದ್ದು.
ಚಂದ ಇದ್ದಾಳೆ. ಹಾ
ನಿಮಗೆ ಚಂದ ಕಾಣ್ತದಲ್ಲ, ನನಗೆ ಚಂದ ಕಾಣ್ತದೆ.
ಸರಿ.
ಅವ್ನ ಹೆಂಡತಿ ಮೊದಲೇ ಹೆಂಡತಿ ಹೋದ್ಲು, ಓಡೋದಲ್ಲ ತೀರಿ ಹೋದ್ಲು.
ಮೊದಲನೇ ಹೆಂಡತಿ. ಓಡೋದ್ಲ? ಹಾ.
ಹೌದಾ?
ಹಾ.
ಏನ್ ಮಾಡುವ, ಭಸ್ಮಾಸುರ ಅಂತ ಹೆಸರಿಟ್ಟದ್ದು.
ಹಾ ಹಾ
ಆಮೇಲೆ ಭಕ್ತರ ಚಿತಾಭಸ್ಮ ಸಿಗ್ಲಿಲ್ಲ ಎನ್ನುವ ಕಾರಣಕ್ಕಾಗಿ ತಂದೆಯಿಂದ ಅನಲಸ್ತವನ್ನು ಪಡೆದದ್ದಂತೆ.
ಹಾ ಹಾ
ಆಮೇಲೆ ಅವನು ಯಾರ ತಲೆ ಮೇಲೆ ಕೈ ಇಡ್ತಾನೋ ಅವರು ಭಸ್ಮವಾಗಿ ಹೋಗುವುದಂತೆ.
ಹಾ ಹ್ಮ್
ಹಾಗಾಗಿ ಈಗ ನಮಗೆ ಎಲ್ಲ ನೋಡಿದ್ರು ಬೊಜ್ಜುದು ಊಟವೇ,
ಹಾ ಹಾ ಹಾ
ಹೌದಪ್ಪ,
ಬೊಜ್ಜುದು ಊಟವೇ.
ಹಾ.
ಭಾರಿ ಭೋಜನ ಭೂರಿ ದಕ್ಷಿಣಿ,
ಹಾಗಾಗಿ ಈಗ ಹೊರಟದ್ದು. ಈಗ ನಿನಗೆಲ್ಲಾದ್ರೂ
ಯಾವುದು
ಭಾರಿ ಭೋಜನ ಭೂರಿ ದಕ್ಷಿಣಿ.
ಹೊಟ್ಟೆ ನೋಡಿದ್ರೆ ಗೊತ್ತಾಗ್ತದೆ ಈ ವರ್ಷ ಒಳ್ಳೆ ಭೂರಿ ದಕ್ಷಿಣೆ ಸಿಕ್ಕಿದೆ.
ಎಂತದ್ದು? ಹೌದಾ? ಹೌದೌದು, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ನೋಡಿ ಅವನು ಏನ್ ಹೇಳ್ತಾನೆ ನೋಡಿ,
ಹಾ, ಇದು ಗರ್ಭಿಣಿಯ
ಪುಣ್ಯಾತ್ಮ. ಇಲ್ಲ ಹೌದು, ನೋಡಿದ್ರೆ ಗೊತ್ತಾಗುದಿಲ್ವಾ?
ಅಲ್ಲ, ಅವಳು ನೋಡಿದ್ರೆ ಗರ್ಭಿಣಿ ಅಂತ ಗೊತ್ತಾಗ್ತದೆ.
ಹಾ ಹಾ,
ಗಂಡ ನೀನು ಅಂತ ಹೇಳಿದ್ರಲ್ಲ.
ವಿಷಯ ಗೊತ್ತುಂಟೇನಾ?
ಹಾ
ಮಂಗ ಅಳ್ತಾದ್ರೂ ಮರ ಹತ್ತದ್ ಬಿಡ್ತದ?
ಹಾ,
ಮಂಗ ಅಳ್ತಾದ್ರೂ ಮರ ಹತ್ತದ್ ಬಿಡ್ತದ?
ಅದು ಮಂಗ ಮರದ ಮೇಲೆ ಇರುವುದು.
ಅಲ್ಲ, ಹಾಗೆ ಅಂತ ಹೇಳುವುದು ಈಗ ವಿಷಯ ವಿಷಯ.
ಹಾ ಹಾ ಹಾ, ಇರಲಿ ಬಿಡಿ ನಮಗೆ.
ಈಗ ನೀನು ಅಲ್ಲಿ ಆದ್ರೂ ಅವನಿಗೆ ಕಾಣಲಿ ಸಿಗಬೇಡ.
ಹಾ ಹಾ
ದಷ್ಟಪುಷ್ಟವಾಗಿ ಬೆಳ್ಕೊಂಡಿದ್ದಿ, ನಿನ್ನನ್ನು ಭಸ್ಮ ಮಾಡಿಯಾನು.
ಹಾ. ಓ, ಹಾಗಾದ್ರೆ ಭಸ್ಮಾಸುರನಿಂದಲಾಗಿ ಎಲ್ಲ ಭಯಭೀತರಾಗಿದ್ದಾರೆ ಅಲ್ಲ?
ಜಾಗೃತನಾಗು, ಜಾಗೃತನಾಗು. ಹೌದೌದೌದು.
ಇಷ್ಟೆಲ್ಲ ಹೇಳುವ ನಿಮಗೆ ಭಸ್ಮಾಸುರನ ಮೇಲೆ ಭಯ ಇಲ್ಲವಾ?
ಹಾ, ನನಗ ಸಿಗ್ಲಿ ಆ ನನ್ನ ಮಗ ಒಮ್ಮೆ ಸಿಗ್ಲಿ ನನಗೆ.
ಹಾ ಹಾ. ಅವನು ನಿಮ್ಮ ಮಗನ?
ಅಲ್ಲ, ಮಾತಿಗೆ ಹೇಳಿ ಸಿಟ್ಟಿಗೆ.
ಹಾ ಹಾ, ಸಿಕ್ಕಿದ್ರೆ ಹಾ
ಹೌದು, ಸಿಕ್ಕಿದ್ರೆ ಅವನನ್ನ ಭಸ್ಮ ಮಾಡದೇ ಇದ್ರೆ ನಾನು ನಾರಾಯಣ್ ಭಟ್ಟ ಸುಳ್ಳು.
ಹಾ.
ನೋಡಿ
ಬೇಡ.
ನೀನು ಇಷ್ಟೊತ್ತಿನವರೆಗೆ ಹೇಳಿದ ಪ್ರಚಂಡ ಭಸ್ಮಾಸುರ ನಾನೇ.
ಓ, ಪೆಟ್ಲಂಡಿ ಭಸ್ಮಾಸುರ ಅಂತ ಹೇಳುದು ನಿನಗೆಯಾ?
ಯಾವುದು?
ಪೆಟ್ಲಂಡಿ ಭಸ್ಮಾಸುರ ಅದ್ಯಾರು ನೀನು ಹೇಳಿದೆಯಲ್ಲ,
ಅದ್ಯಾರು ನಿನ್ ಬಾಯಿಗೆ ತಂದು ಹಾಕಿದ್ದು? ಪ್ರಚಂಡ ಭಸ್ಮಾಸುರ
ಅದೇ ಹೇಳ್ಬೇಕು. ಹೌದು, ನೀನೆಯ ಸಿಕ್ಕಿದೆ, ನೀನು ಬೊಜ್ಜ ಆಯ್ತು ಅನ್ನೋದೇ ಲೆಕ್ಕ ಉಂಟು ನಮ್ಮ ಹತ್ರ.
ನಾನೇ ನಾನೇ. ಹೌದು. ಆ ಹಾ,
ನಾನು ಭಸ್ಮ ಮಾಡ್ಲಿಕ್ಕೆ ಅಪ್ಪನ ಬೂದಿ ಉಂಟು.
ಏನುಂಟು? ಓ, ಅಪ್ಪನ ಬೂದಿ ಪುಣ್ಯಕ್ಷೇತ್ರಕ್ಕೆ ಹಾಕ್ಲೇ ಇಲ್ಲ.
ಹಾ, ಅಪ್ಪ ಜೀವಂತ ಇರುವಾಗಲೇ ಅಭಿಮಂತ್ರಿಸಿ ಕೊಟ್ಟದ್ದು.
ಹಾ ಹಾ, ಬೂದಿ ಮಾಡಿದ್ದು. ಅಪ್ಪ ಜೀವಂತ ಇರುವಾಗಲೇ ಬೂದಿ ಮಾಡಿದ್ದು. ಹಾ ಹಾ ಹಾ
ಅಭಿಮಂತ್ರಿಸಿ ಕೊಟ್ಟದ್ದು. ಆಪತ್ಕಾಲಕ್ಕೆ ಬೇಕಾಗ್ತದೆ ಮಗನೇ ಅಂತೇಳಿ.
ಹಾ.
ಮಣೆ ಕೊಡು
ಅಪ್ಪಯ್ಯ
ಮುಂದೆ ಹೋಗಿ ಮಾಡಿ,
ಕೊಡು, ಹಿಡ್ಕೊ.
ಏನಾದ್ರೂ ಮಾಡಿ.
ಏನಾದ್ರೂ ಮಾಡಿ ಅಲ್ಲಿ ತೆಗೆಯುವುದೇ ಬೇಡ, ಸುಮ್ಮನೆ ರಗಳೆ ಕೊಡುದು ಯಾಕೆ ಎಲ್ಲ?
ಅವಳನ್ನು ಸ್ವಲ್ಪ ಮಾತಾಡ್ಸಿ.
ಹೌದು, ಜಾಗ್ರತೆ ಮಾಡ್ಕೋ. ನೀನು ಅವನ್ನೇ ಮಾಡ್ತಾ ಇದ್ದೀರ.
ನನಗೆ ಜಾಗ್ರತೆ. ಅವನು
ಆಯ್ತು.
ಅಲ್ರಿ, ನಾನು ನೋಡೋದಲ್ಲ.
ಓಂ ರಾಮ್ ಹ್ರೀಂ ರೋ ಹೋ.
ಓ ರಾ ರೀ
ಅಪ್ಪಯ್ಯ
ಎಂತದ ಬೂದಿ ಯಾಕೆ ಕಾಣಲಿಲ್ಲ ನಿನಗೆ?
ಹಾಕ್ರಿ ಬೂದಿ.
ಮತ್ತೆ ಬೂದಿ ಹಾಕಿದ ಮಣ್ಣು ಹಾಕಿದ್ದೆ
ನಿಮ್ಗೆ ಯಾರ ಮರೇವ ಏನಾಯ್ತು ಹೇಳ?
ಇವ ಯಾವ ಹೆಂಡತಿ ಮಗ?
ಯಾರ ಹಿರಿಯಂತಿ ಮಗ ಕಾಮಸುಂದರ. ಕಾಮಸುಂದರ
ಅವನ ನಿಮ್ಮ ಹೆಸರು?
ಮಾಡಿ ಜೋರಾಗಿ.
ನಮ್ಮ ಹೆಸರು ನಾರಾಯಣ ಭಟ್ರು.
ಆ ಹೆಸರೇ ನಿಮಗಿರ್ಬೇಕು.
ಆಯ್ತು. ಓಂ ರಾಮ್ ರೀಂ ರೋಮ್. ಬಾಯ್ ಬಿಟ್ಟ, ಬಾಯ್ ಬಿಟ್ಟ. ಹ್ಞೂ ಅಲ್ಲ, ಇಲ್ಲ, ಇದು ಕೊನೆಯದು, ಕೊನೆಯದು.
ಇದು ಯಜಮಾನ್ರೆ, ಅಲ್ಲಿ ನೋಡಿ, ಅವ್ನು ಬಾಯಿ ಬಿಟ್ಟಿದ್ ನೋಡಿ, ನನಗ್ ಭಯ ಆಗ್ತದೆ.
ಗೌರಿಯ ಭಯ ಬಾ, ಬಾಯ್ ಬಿಟ್ಟ ಕಣ್ ಬಿಟ್ಟ, ಇನ್ನು ಪ್ರಾಣ ಬಿಡುದು ಒಂದೇ ಬಾಕಿ.
ಅಯ್ಯೋ, ನನ್ನನ್ನು ಕಾಪಾಡಿ ನೀವು,
ಯಾರು ನನ್ನನ್ನು ನಾನು ಕಾಪಾಡ್ದು ಕಷ್ಟ, ನೀನು ಎಲ್ಲಿ ಕಾಪಾಡ್ದು?
ಕಾಪಾಡಿ ಕಾಪಾಡಿ ಗೋಪಾಡಿ ತಡಿ, ನಾನು ಹಾಕ್ತೆ.
ಜಾಗೃತಿ ಮಾಡ್ಕೋ, ಜಾಗೃತಿ ಮಾಡ್ಕೋ. ಓ ಓಂ ಓಂ ಮಾನ್ ಬೂದಿ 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 ಬಿಟ್ಬಿಡು.
ನಮ್ಮ ಮಾವನ ಬೂದಿ, ನನ್ನ ಮಾವನ ಬೂದಿ
ಹಾಕ ಹಾಕ ಹಾಕಂತಲ್ಲ, ನಾವು ನೆನ್ಪಡಿ ಹಾಕ
ನಿಮ್ಮ ಕರ್ಮ. ಮಾವನ ಬೂದಿ.
ಹಾಕ ಇಲ್ಲ ತಾಗೋದಿ. ಓಂ ಓಂ ಹ್ರೀಂ ಓಂ ಗೌರಿಯ, ಯಾ ಗೌರಿಯ, ಗೌರಿಯ, ಯಾ ಗೌರಿಯ, ಮಣೆ ಕಾಮ್ಸುದಿದ ಮಣೆ, ಏ ಮಣೆ ಗೌರಿಯ, ಯವ್ವ ಗೌರಿ ತಪ್ಸ್ಕೊಂಡು ಬಂದೆ ಅಲ್ವೇ? ನಿನ್ನ ತಾಳಿ ಭಾಗ್ಯ ಗಟ್ಟಿ ಉಂಟು, ತೊಂದರೆ ಮಾಡ್ಕೊಳ್ಬೇಡ, ಬಾ ಹೋಗು.